Hi, hello, ನಮಸ್ಕಾರ. Welcome back to Kannada Wave YouTube channel. ನಾನು ನಿಮ್ಮ ವಿವೇಕ್, ತೈವಾನಿಂದ ಕನ್ನಡ ವ್ಲಾಗ್ಸ್ ಮಾಡ್ತಾಯಿದ್ದೀನಿ. ಇವತ್ತಿನ ಒಂದು ವಿಶೇಷವಾದ ಸಂಚಿಕೆ ಏನಪ್ಪ ಅಂತ ಅಂದರೆ, ನಾನು ಮತ್ತು ಆಶಾ ಇಬ್ಬರು ಮಾತಾಡ್ಬೇ ಮಾತಾಡ್ತಾ ಇದ್ವಿ, ನಾವು ನೆಕ್ಸ್ಟ್ ವೀಡಿಯೋ ಯಾವುದ್ರ ಬಗ್ಗೆ ಮಾಡಬೇಕು ಅಂತ. ನಮಗೆ ಹೊಳೆದಿದ್ದೇನಂತ ಅಂದರೆ, ತೈವಾನ್ ಕಲ್ಚರ್ ಬಗ್ಗೆ ತಿಳಿಸ್ಕೊಡ್ಬೇಕು ನಿಮಗೆಲ್ಲ ಅಂತ ಭಾಳ ಆಸೆ ಆಯಿತು. ಸೊ ಕಲ್ಚರ್ ಅಂತ ಅಂದರೆ ಏನು? ಫಸ್ಟ್ ಸ್ಟಾರ್ಟ್ ಆಗೋದು ದೇವರಿಂದ. ಈಗಿನ ಕಾಲ ತೈವಾನ್ ಹೆಂಗಿದೆ ಅಂತ ಅಂದರೆ, five G, iPhone sixteen pro max, ಈ ಥರ ಒಂದು ಏನೋ ಈ ಜನಗಳು, ಈ ಸ್ಟಾಕ್ಸು, ಈ ಥರ ಮಾತಾಡ್ತಾ ಇದ್ದಾರೆ ಜನಗಳು. ಇಷ್ಟು ಅಡ್ವಾನ್ಸ್ ದೇಶಗಳಲ್ಲಿ ಇನ್ನೂ ಕಲ್ಚರ್ ದೇವರು ಅಂತ ಇದೆಯಾ? ಆ ಥರ ದೇವರು ಅಂತ ಇದ್ದರೆ ಇವರು ನಿಜವಾಗ್ಲೂ ಪೂಜೆ ಮಾಡ್ತಾರಾ ಅಥವಾ ಇವ್ರದ್ದು ಹೆಂಗಿದೆ ಕಲ್ಚರು? ಕಲ್ಚರ್ ಅಂತ ಬಂದರೆ ನಾನು ಹೇಳ್ದಂಗೆ ದೇವರು, ದೇವರೇ ಇಂಪಾರ್ಟೆಂಟ್. ಸೊ ತೈವಾನಲ್ಲಿ ಕೂಡ ಒಂದು ಫೇಮಸ್ ದೇವಿ ಇದ್ದಾಳೆ. ಆ ದೇವಿ ಹೆಸರೇ ಮಾತ್ಸು ದೇವಿ ಅಂತ. ನೋಡಿ, ಅಲ್ಲಿ ಕಾಣ್ತಾ ಇದ್ದಾರೆ ನೋಡಿ, ಅದೇ ಮಾತ್ಸು ದೇವಿ. ಇದು one of the most popular ದೇವರು ತೈವಾನಲ್ಲಿ. ಯಾಕೆ ಪಾಪ್ಯುಲರ್, ಮಾತ್ಸು ದೇವಿ ಬಗ್ಗೆ ಏನು ಅದನ್ನ ಕಂಪ್ಲೀಟ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಇಲ್ಲಿ ಯಾವ ಥರ ಪೂಜೆ ಮಾಡ್ತಾರೆ, ನಮ್ಮ ಇಂಡಿಯಾ ಥರನೇ ಪೂಜೆ ಮಾಡ್ತಾರಾ, ಹಣ್ಣು ಕಾಯಿ ಎಲ್ಲ ತೊಗೊಂಡೋಗ್ತಾರಾ, ಅಥವಾ ಚಪ್ಪಲಿ ಎಲ್ಲ ಬಿಟ್ಬಿಟ್ಟು ದೇವಸ್ಥಾನದ ಒಳಗಡೆ ಹೋಗ್ತಾರಾ, ದೇವಸ್ಥಾನದಲ್ಲಿ ಗಂಧದ ಕಡ್ಡಿ ಹಚ್ತಾರಾ, ತುಂಬ ಕಲ್ಚರ್ ಇದೆ. ಸೊ ಅದ್ರ ಬಗ್ಗೆ ಒಂದು ಚಿಕ್ಕದಾಗಿ ನಿಮ್ಗೆಲ್ಲರಿಗೂ ಇವತ್ತು ತೋರಿಸ್ಕೊಡ್ತೀನಿ, ಬನ್ನಿ ಹೋಗೋಣ. ಮಾತ್ಸುದೇವಿ ಬಗ್ಗೆ ಹೇಳಬೇಕಂತ ಅಂದರೆ, ಅವರು ನಮ್ಮೆಲ್ಲರ ಥರನೇ, ನಮ್ಮ ನಿಮ್ಮ ಥರನೇ ಒಬ್ಬರು ಮನುಷ್ಯರು ಅಷ್ಟೇ. ಸೊ ಅವರು ಹುಟ್ಟಿದ್ದು ಕ್ರಿಸ್ತ ಶಕ ಒಂಬೈನೂರ ಅರವತ್ತಾರು, ಅಂದರೆ ಸರಿಸುಮಾರು ಸಾವಿರ ವರ್ಷಗಳ ಹಿಂದೆ ಚೈನಾದಲ್ಲಿರೋ ಒಂದು ಐಲ್ಯಾಂಡ್, ಮೇಜು ಐಲ್ಯಾಂಡ್ ಅನ್ನೋ ಒಂದು ಪ್ರದೇಶದಲ್ಲಿ ಅವರು ಹುಟ್ಟಿರೋದು. ಒಂದು ಮೀನುಗಾರರ ಕುಟುಂಬಕ್ಕೆ ಸೇರಿದ್ರು ಅವರು ಅಷ್ಟೇ. ಹುಟ್ಟುತ್ತಾನೆ ಒಂದು ಶಕ್ತಿ, ಒಂದು ಯುಕ್ತಿ ಮತ್ತು ಬೇರೆಯವ್ರಿಗೆ ಸಹಾಯ ಮಾಡೋ ಬುದ್ಧಿ ಚಿಕ್ಕ ವಯಸ್ಸಿಂದ ಕೂಡ ಇತ್ತು. ಈ ಮಾಜು ದೇವಿಗೆ ಸಮುದ್ರ ದೇವತೆ ಅಂತಲೇ ಒಂದು ಪಟ ಕೊಟ್ಟಿದ್ರು. ಯಾಕೆ ಅಂತ ಅಂದರೆ, ಈ ಮಾಜು ದೇವಿ ಏನು ವಿಶೇಷತೆ ಅಂತ ಅಂದರೆ, ಯಾರ್ಯಾರು ಈ ಮೀನುಗಾರರು ಅಥವಾ ಸಮುದ್ರದಲ್ಲಿ ಯಾರ್ಯಾರು ಹೋಗ್ತಾರೆ ಅಂಥವ್ರಿಗೆಲ್ಲ ಒಂದು ರಕ್ಷಣೆ ನೀಡ್ತಾ ಇರೋ ದೇವಿ. ಒಂದು ಸ್ಟೋರಿ ಇದೆ. ಈ ಮಾಜು ದೇವಿ ಮನೇಲಿ ಮಲಗಿದ್ರಂತೆ. ಅವಾಗ ನಾಲ್ಕು ಜನ ಮೀನುಗಾರರು ಮೀನು ಹಿಡಿಯೋಕ್ಕೆ ಅಂತ ಸಮುದ್ರಕ್ಕೆ ಹೋಗಿದ್ದಾರೆ. ಅವಾಗ ಏನಾಯ್ತಂತೆ ಅಂದರೆ, ದೊಡ್ಡ ದೊಡ್ಡ ಅಲೆಗಳು ಬಂದು ಅವರು ಇನ್ನೇನು ಅವರು ಬಿದ್ದು ಸತ್ತೋಗ್ಬೇಕಾಗಿತ್ತು. ಅವಾಗ ಮಾಜುದೇವಿಗೆ ಇದು ಗೊತ್ತಾಗಿ ಅವ್ರ ಸ್ಪಿರಿಟ್ ಹೋಗಿ ಸೇವ್ ಮಾಡಿದ್ರಂತೆ. ಎಷ್ಟು ಜನನ್ನ? ಮೂರು ಜನನ ಸೇವ್ ಮಾಡಿದ್ರಂತೆ. ನಾಲ್ಕನೇವನ್ನ ಸೇವ್ ಮಾಡ್ಬೇಕಾರೆ ಏನಾಯ್ತಂತೆ, ಇಲ್ಲಿ ಅಮ್ಮ ಅವ್ರ ತಾಯಿ ಮನೇಲಿ ಎಬ್ಬಿಸ್ಬಿಟ್ರಂತೆ. ಎಬ್ಬಿಸ್ದಾಗ ಏನಾಯ್ತಂತೆ, ನಾಲ್ಕನೇವರು ಸತ್ತೋದ್ರು, ಅಲ್ಲೇ ಸಮುದ್ರಕ್ಕೆ ಬಿಟ್ಬಿಟ್ರಂತೆ. ಸೊ ಬಟ್ ಮೂರು ಜನ ಬದುಕಿದ್ದಾರೆ. ಆ ಮೂರು ಜನ ಬಂದು ಈ ಥರ ಈ ದೇವತೆ ಬಗ್ಗೆ ಎಲ್ಲರಿಗೂ ಪ್ರಚಾರ ಹೇಳಿದ್ದಾರೆ. ಸೊ ಈ ಥರ ಇದೊಂದು ಸ್ಟೋರಿ. ಅದು ಅದಕ್ಕೆ ಜನಗಳಿಗೆಲ್ಲ ಗೊತ್ತಾಗಿದೆ ಮಾಜುದೇವಿ ಎಷ್ಟು ಪವರ್ಫುಲ್ಲು, ಯಾ ಅದಕ್ಕೋಸ್ಕರನೇ ಸಮುದ್ರ ದೇವಿ ಅಂತ ಪಟ್ಟ ಬಂದಿರೋದು.
ನೋಡಿ, ಇವಾಗ ಸ್ವಲ್ಪ ತಿಳ್ಕೊಂಡ್ವಿ ದೇವ್ರ ಬಗ್ಗೆ ಬ್ಯಾಕ್ಗ್ರೌಂಡು. ಇವಾಗ ದೇವಸ್ಥಾನ ಹೆಂಗಿದೆ ಅಂತ ನೋಡೋಣ, ಮತ್ತು ಇಲ್ಲಿ ಕಲ್ಚರ್ ಹೆಂಗಿದೆ ಅಂತ ಕೂಡ ತಿಳಿಸ್ಕೊಡ್ತೀನಿ. ನೋಡಿ, ಇದೇ ಮಾಜು ದೇವಿಯ ಸ್ಟ್ಯಾಚು. ಇದು ಬ್ರಾನ್ಸಲ್ಲಿ ಮಾಡಿದ್ದಾರೆ, ಎಷ್ಟು ದೊಡ್ಡದಿದೆ. ನಮ್ಮನೆಯಿಂದ ಒಂದು ನಲವತ್ತು ನಲವತ್ತು ಕಿಲೋಮೀಟ್ರ್ ದೂರದಲ್ಲಿದೆ ದೇವಸ್ಥಾನ. ಸೊ ಬನ್ನಿ, ದೇವಸ್ಥಾನದ ಒ- ಒಳಗಡೆ ಹೋಗೋಣ, ಯಾವ್ಯಾವ ಥರ ಇದೆ, ಏನೇನಿದೆ ತೋರಿಸ್ತೀನಿ ಬನ್ನಿ. ಒಂದು ತುಂಬ ಡಿಫ್ರೆಂಟ್ ನಂಗೆ ಅನ್ಸಿದ್ದು ಏನಂತ ಅಂದರೆ, ನಮ್ಮ ಇಂಡಿಯಾದಲ್ಲಿ ನಾವು ಯಾವುದೇ ರೀತಿ ಟೆಂಪಲ್ ಒಳಗಡೆ ಹೋಗ್ಬೇಕಂತಂದರೆ ಚಪ್ಪಲಿ ಬಿಡ್ತೀವಿ. ಕಾರಣ ಏನು? ಕ್ಲೀನ್ಲಿನೆಸ್, ಅಂದರೆ ಶುದ್ಧವಾಗಿ ಹೋಗಬೇಕು ದೇವಸ್ಥಾನಕ್ಕೆ, ಕೊಳೆ ಮಾಡಬಾರ್ದು ಅಂತ. ಬಟ್ ನನಗೆ ಗೊತ್ತಿಲ್ಲ ಇಲ್ಲಿ ತೈವಾನಲ್ಲಿ ಏನು ಅವ್ರದ್ದು ಥಿಂಕಿಂಗ್ ಅಂತ ಗೊತ್ತಿಲ್ಲ. ಬಟ್ ಇಲ್ಲಿ ಚಪ್ಪಲಿ ಹಾಕ್ಕೊಂಡೆ ನಾವು ಆರಾಮಾಗಿ ದೇವಸ್ಥಾನದ ಒಳಗಡೆ ಹೋಗ್ಬೋದು. ಬಟ್ ಇಲ್ಲಿ ಏನಿದೆ ಗೊತ್ತಾ, ಫಸ್ಟು ಮುಂದ್ಗಡೆ ನೋಡಿ, ದೇವಸ್ಥಾನದ ಮುಂದ್ಗಡೆ ನಮ್ಮ ಥರನೇ ಇವರು ಕೂಡ ಗಂಧದ ಕಡ್ಡಿ ಹಚ್ತಾರೆ. ಸೊ ಇವರು ಸೇಮ್ ನಮ್ಮ ಥರನೇ ಪೂಜೆ ಮಾಡ್ತಾರೆ ಇದೇ ಥರ. ಸೊ ಮಾಡಿ ಗಂಧದ ಕಡ್ಡಿ ಕೂಡ ಇಲ್ಲಿ ಹಿಂಗಿಡ್ತಾರೆ. ಸೊ ನೋಡಿ, ಇಲ್ಲೂ ಅಷ್ಟೇ ಚೈನೀಸ್ ಲ್ಯಾಂಟನ್ಸ್ನೆಲ್ಲ ತೋರಣ ಥರ ಮಾಡಿದ್ದಾರೆ. ಸೇಮ್ ನಮ್ಮ ಇಂಡಿಯಾದಲ್ಲಿ ಇರುತ್ತಲ್ಲ ಏನೋ ಕೆತ್ತನೆಗಳು, ಅದೇ ಥರ ಚೈನೀಸ್ ಕೆತ್ತನೆಗಳು, ಅವ್ರದ್ದು ಏನೋ ಹಿಸ್ಟ್ರಿ ಇರುತ್ತೆ, ಅದೇ ಥರ ಬರ್ದು ಭಾಳ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ ಅದು. ಮತ್ತು ಇಲ್ಲಿ ಸಿಂಹ ಇದೆ ಕೊಡಿ ನೋಡಿ, ಸಿಂಹ ಅನ್ಸುತ್ತಿದು ನೋಡಿ. ಇದು ಸೇಮ್ ನಮ್ಮ ಇಂಡಿಯಾದಲ್ಲಿ ಕಲ್ಲುಗಳನ್ನ ಕೆತ್ತನೆ ಮಾಡಿರ್ತಾರಲ್ಲ, ಅದೇ ಥರ ಕೆತ್ತನೆ ಮಾಡಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ, ಟೆಂಪಲ್ ಒಳಗಡೆ. ಇದು ಕೆತ್ತನೆ ಎಷ್ಟು ಚೆನ್ನಾಗಿದೆ ಅಂತಂದರೆ ನೋಡಿ, ಕಲ್ಲಲ್ಲಿ ತ್ರೀ ಡಿ ಥರ ಇದೆ ನೋಡಿ. ಇಲ್ಲಿ ನೋಡಿ, ತ್ರೀ ಡಿ ಟೈಪು ಕೆತ್ತನೆ ಮಾಡಿದ್ದಾರೆ. ಸೊ ಇಲ್ಲೂ ಎಲ್ಲದಕ್ಕೂ ಒಂದೊಂದು ಅರ್ಥಗಳಿರುತ್ತೆ, ಅದನ್ನು ತಿಳ್ಕೊಬೇಕಷ್ಟೇ. ಏ ನೋಡಿ, ಒಂದು ಪಕ್ಷಿ, ಹೂವು, ಇಲ್ಲೊಂದು ಪಕ್ಷಿ, ಸೇಮ್ ನಮ್ಮ ಇಂಡಿಯಾ ಹಂಪಿ, ಹಳೇಬೀಡು, ಬೇಲೂರಿಗೆಲ್ಲ ಹೋದರೆ ಹೆಂಗಿದೆ ಅದೇ ಥರ ಭಾಳ ಚೆನ್ನಾಗಿ ಕೆತ್ತನೆಗಳು ಮಾಡಿದ್ದಾರೆ. ಸೊ ಇವ್ರ ಕಲ್ಚರಲ್ಲಿ ಏನೋ ಇರುತ್ತೆ. ಸೊ ನಾವು ಬಲಗಾಲು ಇಟ್ಬಿಟ್ಟು ಒಳಗಡೆ ಹೋಗೋಣ. ಸೇಮ್ ನೋಡಿ, ನಮ್ಮ ಇಂಡಿಯನ್ ಟೆಂಪಲ್ ಕಲ್ಚರೇ ಇದೆ ಎಲ್ಲ, ಎಷ್ಟು ಚೆನ್ನಾಗಿದೆ ಕಲರ್ಫುಲ್ಲಾಗಿ ಅಂತ. ನೋಡಿ ಒಳಗಡೆ ದೇವಸ್ಥಾನದ ಒಳಗಡೆ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ಅದು ಮಾಜುದೇವಿಯ ವಿಗ್ರಹ, ಅದು ಅದು ಕಾಣ್ತಾ ಇರೋದು. ಹಾಂ, ಅವರೇ ಮಾಜುದೇವಿ ಅಂತ. ಸೊ ಅವ್ರು ಆ್ಯಕ್ಚುಲಿ ಇಪ್ಪತ್ತ ಏಳು ವರ್ಷಕ್ಕೆ ಅವರು ತೀರೋದ್ರು. ಅವ್ರ ಸಮಾಧಿ ಕೂಡ ಮೇಜು ಐಲ್ಯಾಂಡಲ್ಲಿ ಇವಾಗಲೂ ಕೂಡ ಇದೆ, ಇವಾಗಲೂ ಇದೆ. ಹೌದು ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲ ಲ್ಯಾಂಟೆನ್ಸು ಬ್ಯೂಟಿಫುಲ್ ಆಗಿದೆ ನೋಡಿ. ಆ್ಯಕ್ಚುಲಿ ಇದು ಭಾಳ ಮೋಸ್ಟ್ ಪಾಪ್ಯುಲರ್ ದೇವತೆ ನೋಡಿ. ಇವರು ನಮ್ಮ ಥರನೇ ಪೂಜೆ ಮಾಡ್ತಾರೆ, ಬಟ್ ಚಪ್ಪಲಿ ಹಾಕೊಂಬರ್ತಾರೆ ಒಳಗಡೆ. ಆಮೇಲೆ ನೋಡಿ, ಅವರೇ ಕಾಣ್ತಾ ಇರೋದೇ ಮಾಜು ದೇವತೆ ಅಂತ.
ಇಲ್ಲಿ ನಮ್ಮ ದೇಶದ ಥರ ಗಂಧದ ಕಡ್ಡಿಗಳನ್ನ ನಾವು ಮನೆಯಿಂದ ತರಬೇಕು ಅಂತೇನಿಲ್ಲ, ಇಲ್ಲೇ ಎತ್ತಿಟ್ಟಿದ್ದಾರೆ ನೋಡಿ, ಇಲ್ಲೇ ಇಟ್ಟಿದ್ದಾರೆ. ಸೊ ನಾವು ಎರಡು ಗಂಧದ ಕಡ್ಡಿ ತೊಗೊಳ್ಳೋಣ. ಈ ಥರ ಬಂದು ತೊಗೊಂಡು ನಾವು ಹೋಗಿ, ವಿಹಾನ್ ಬಾಮ್ಮ ನೋಡಿ, ಇಲ್ಲಿ ಗ್ಯಾಸ್ ಇದೆ. ನಾವು ಬಾ ವಿಹಾನ್ ಹಿಡ್ಕೊ. ಹಾಂ, ಮಾಮಿಗೆ ನಮಸ್ಕಾರ ಮಾಡೋಣ ಬಾ. ರೈಟ್ ಹ್ಯಾಂಡ್, ರೈಟ್ ಹ್ಯಾಂಡ್, ಬಲ್ದಗೈ. ಹಾಂ ಹಿಡ್ಕೊ. ನಾವು ಹಿಂಗೆ ಪೂಜೆ ಮಾಡೋಣ. ಅಲ್ಲಿ ಪೂಜೆ ಮಾಡು ದೇವ್ರಿಗೆ, ನಾವು ಪೂಜೆ ಮಾಡೋಣ ಈ ಥರ. ಸೊ ನಾವು ಕೂಡ ಇಲ್ಲೇ ಹಾಕೋಣ.
ಇಲ್ಲಿ ಹಾಕೋಬೇಕು.
ಹಾಂ, ಹಾಕೋಬೇಕಿಲ್ಲಿ ದೇವ್ರಿಗೆ. ಇಲ್ಲಿ ಹೆಂಗೆ ಪ್ರಾರ್ಥಿಸ್ತಾರೆ ಅಂತ ಅಂದರೆ, ಸೊ ಇಲ್ಲಿ ಕಲ್ಚರಲ್ಲಿ ಏನಂತಂದರೆ, ನಮಸ್ಕಾರ ನಾವು ಇಂಡಿಯಾದಲ್ಲಿ ಮಾಡ್ತೀವಲ್ಲ ಆ ಥರ ಮಾಡಲ್ಲ. ಇಲ್ಲಿ ಹಿಂಗೆ ಇಟ್ಟಿರ್ತಾರೆ, ಈ ಥರ ಹಿಂಗೆ ಮಂಡಿ ಊರಿ ಈ ಥರ ಹಿಂಗೆ ಹಿಂಗೆ ಮಾಡ್ತಾರೆ. ಡ್ರ್ಯಾಗನ್ ಆ್ಯಕ್ಚುಲಿ ಒಂದು ಡ್ರ್ಯಾಗನ್ ಬಗ್ಗೆ ಒಂದು ಸ್ಟೋರಿ ಇದೆ. ಚೈನಾದಲ್ಲಿ ಡ್ರ್ಯಾಗನ್ ಯಾಕೆ ಬಂತು ಗೊತ್ತಾ? ಆ ವಿಷಯ ಒಂದು ತುಂಬ ಚೆನ್ನಾಗಿದೆ ನೋಡಿ. ಡ್ರ್ಯಾಗನ್ ಯಾಕೆ ಬಂತು ಅಂತಂದರೆ, ತುಂಬ ಆ್ಯಕ್ಚುಲಿ ಮುಂಚೆ ಏನಾಗಿತ್ತು ಗೊತ್ತಾ, ಚೈನಾದಲ್ಲಿ ಎಲ್ಲರೂ ಒಬ್ಬ ಒಂದೊಂದು ಪ್ರಾಣಿಗಳನ್ನ ಪೂಜೆ ಮಾಡ್ತಾಯಿದ್ರು. ಫಾರ್ ಎಕ್ಸಾಂಪಲ್, ಈಗ ನಾವು ಗಣಪತಿನ ಆನೆ ಅಂತ ಪೂಜೆ ಮಾಡ್ತೀವಿ. ಅದೇ ಥರ ಮುಂಚೆ ಹೆಂಗಿತ್ತು ಅಂದರೆ, ಒಂದು ಪಕ್ಷಿ ಪೂಜೆ ಮಾಡ್ತಾಯಿದ್ರು, ಒಂದು ಒಬ್ಬ ಹಾವು ಪೂಜೆ ಮಾಡ್ತಾಯಿದ್ರು, ಸಿಂಹ ಈ ಥರ ಪೂಜೆ ಮಾಡ್ತಾಯಿದ್ರು. ಬಟ್ ಆವಾಗಿನ ರಾಜ ಏನು ಮಾಡ್ದ ಅಂತ ಅಂದರೆ, ಇದು ಡಿವೈಡ್ ಆಗುತ್ತೆ ಅಂದ್ಬಿಟ್ಟು, ಸೊ ಎಲ್ಲ ಫಾರ್ ಎಕ್ಸಾಂಪಲ್ ಡ್ರ್ಯಾಗನ್ ಅಂದರೆ ಏನು, ಒಂದು ಪಕ್ಷಿದು ರೆಕ್ಕೆ, ಒಂದು ಹಾವ್ದು ಬಾಡಿ, ಇನ್ನೊಂದು ಸಿಂಹದ ತಲೆ, ಈ ಥರ ಹಾಕಿ ಎಲ್ಲನೂ ಒಂದು ಒಂದು ಅನಿಮಲ್ ಮಾಡ್ದ. ಸೊ ಎಲ್ಲರೂ ಒಂದಾಗಬೇಕು, ಒಂದು ಒಗ್ಗಟ್ಟಿರಬೇಕು ಅಂತ ಆ ಕಾನ್ಸೆಪ್ಟಲ್ಲಿ ಡ್ರಾ ಡ್ರ್ಯಾಗನ್ ಅಂತ ಉಟ್ಕೊಂಡಿರೋದು. ನಮ್ಮ ಇಂಡಿಯಾದಲ್ಲೂ ಅಷ್ಟೇ ತಾನೇ, ಒಂದು ಗಣಪತಿ ದೇವಸ್ಥಾನ ಅಂತ ಹೋದರೆ ಗಣಪತಿ ದೇವಸ್ಥಾನ ಪಕ್ಕದಲ್ಲಿ ಈಗ ಶಾರದಾಂಬೆ, ಸರಸ್ವತಿ ದೇವಸ್ಥಾನ ಇರುತ್ತಲ್ಲ ಪಕ್ಕದಲ್ಲೇ ಗುಡಿ, ಅದೇ ಥರ ಇಲ್ಲಿ ಕೂಡ ಇದೆ. ಬನ್ನಿ ಹೋಗೋಣ, ತೋರಿಸ್ತೀನಿ ಅಲ್ಲೇನಿದೆ ಅಂತ. ನೋಡಿ, ಇವಾಗ ಇಲ್ಲೊಂದು ಇನ್ನೊಂದು ಗುಡಿ ಇದೆ. ಈ ಗುಡಿಯಲ್ಲಿ ದೇವರು ಬ್ರಹ್ಮನ್ ಥರ ಇದೆ. ಬಟ್ ಇದು ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಇದು ಯಾವ ದೇವರು ಏನು ಅಂತ. ಇದು ಬ್ರಹ್ಮನ್ ಥರ ಇದೆ ಈ ಗುಡಿ. ನೋಡಿ, ಒಟ್ನಲ್ಲಿ ಕಲ್ಚರ್ ಅಂತೂ ತುಂಬ ಸಿಮಿಲಾರಿಟೀಸ್ ಟು ಇಂಡಿಯಾ. ನೋಡಿ, ಇಲ್ಲೂ ಕೂಡ ಏನೇನೋ ಬರೆದಿದ್ದಾರೆ ಚೈನೀಸ್ ಲೆಟರ್ಸಲ್ಲಿ. ಹಾಗೆ ಕತೆ ಕೂಡ ಹೇಳ್ತಿದ್ದು ಏನಂತ ಅಂದರೆ, ಸೇಮ್ ನಮ್ಮ ಇಂಡಿಯಾದಲ್ಲೂ ಬರ್ದಿರ್ತಾರಲ್ವ ಒಂದೊಂದು ಮಠಗಳಲ್ಲಿ, ದೇವಸ್ಥಾನಗಳಲ್ಲಿ ಹಿಂದೆ ಏನಾಗಿತ್ತು ಅಂತ ಪೇಂಟಿಂಗ್ಸಲ್ಲಿ, ಥ್ರೂ ಪೇಂಟಿಂಗ್ ಸ್ಟೋರೀಸು ಅದೇ ಥರ ಇದೆ ನೋಡಿ.
ಇದು ಪಕ್ಕದಲ್ಲಿರೋ ದೇವಸ್ಥಾನ ಒಂದು. ಇದು ಇಲ್ಲಿ ಏನೇನೋ ಇಟ್ಟಿದ್ದಾರೆ ನೋಡಿ. ಇದೆಲ್ಲ ಮೇ ಬಿ ಜಾತ್ರೆ ಆ ಟೈಮಲ್ಲೆಲ್ಲ ಯೂಸ್ ಮಾಡ್ಬೋದು ಅನ್ಸುತ್ತೆ. ಇಲ್ಲೂ ದೊಡ್ಡ ದೊಡ್ಡ ಜಾತ್ರೆ ನಡೆಯುತ್ತೆ ಇದು, ನನಗೂ ಗೊತ್ತಿಲ್ಲ, ನಾನು ನೋಡಿದ್ದೀನಿ. ಇಲ್ಲೂ ಕೂಡ ನಮ್ಮ ಇಂಡಿಯಾ ಥರ ಹುಂಡಿ ಇಟ್ಟಿರ್ತಾರೆ. ಸೊ ನಾವು ದುಡ್ಡು ಹಾಕೋಣ. ಸೊ ದುಡ್ಡು ಹಾಕ್ಬಿಟ್ಟು ಹುಂಡಿಗೆ ನಾವು ನಮಸ್ಕಾರ ಮಾಡಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳೋಣ. ಇಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ, ಇಲ್ಲ ಇಲ್ಲೂ ಅಷ್ಟೇ ಇಂಡಿಯಾದಲ್ಲಿ ನಾವು ಈಗ ನೋಡಿ ನಾನು ಹಾಕ್ಸ್ಕೊಂಡಿದ್ದೀನಿ ದಾರ ಚಾಮುಂಡಿ ಬೆಟ್ಟದಲ್ಲಿ, ಅದೇ ಥರ ಇಲ್ಲೂ ಒಂದು ದಾರ ಸಿಗುತ್ತೆ. ಬನ್ನಿ ಅದು ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಕತ್ಕಾಕೊಳ್ಳೋದು ನೋಡಿ, ಇದೇ ಇದೆ ಅದೇ ದಾರ. ಇದನ್ನು ಹೋಗಿ ಅಲ್ಲಿ ಪೂಜೆ ಮಾಡಿಬಿಟ್ಟು ಕತ್ಕಾಕ್ಬೋದು ಮಕ್ಕಳಿಗೆ. ಮತ್ತು ಇಲ್ಲಿ ಇನ್ನೊಂದು ವಿಷಯ ಏನಂತ ಅಂದರೆ, ಇಲ್ಲಿ ಫೇಕ್ ದುಡ್ಡು ಕೂಡ ಇರುತ್ತೆ. ಈ ಫೇಕ್ ದುಡ್ಡು ಇದೇನಕ್ಕಂತ ಅಂದರೆ, ಅಲ್ಲಿ ಹೊರಗಡೆ ಹೋಗಿ ಒಂದು ಜಾಗ ಇಟ್ಟಿರ್ತಾರೆ, ಅಲ್ಲಿ ಇದನ್ನು ಸುಡಬೇಕು. ಸುಟ್ಟರೆ ನಮ್ಮ ಪೂರ್ವಿಕರಿಗೆ ದುಡ್ಡು ಹೋಗುತ್ತೆ, ಅವರು ಅದನ್ನು ಯೂಸ್ ಮಾಡ್ಕೋತಾರೆ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ. ಹಾಂ, ಇದು ವಿಹಾನ ಕಟ್ಬೋದು ಕತ್ತಿಗೆ, ಸೇಮ್ ನಮ್ಮ ಇದ್ರಲ್ಲಿ ಕ ಮಾಡಿದ್ದೀವಲ್ಲ ಅದೇ ಥರ. ಅಲ್ಲಿ ನೋಡಿ, ಅಲ್ಲಿ ಕಾಣ್ತಿದೆಯಲ್ಲ ಮಂಟಪ, ಅದ್ರ ಕೆಳಗಡೆ ಬೆಂಕಿ ಇರುತ್ತೆ. ಇದು ಫೇಕ್ ದುಡ್ಡು ಥರ, ಅಂದರೆ ಒಂದು ಪೇಪರು ಫೇಕ್ ಮನಿ ಥರ. ಇದನ್ನು ತೆಗೆದು ನಾವು ಸುಡೋಣ ಅಲ್ಲಿ. ಇಲ್ಲಿ ಕಲ್ಚರ್ ಥರ ನಾವು ಫಾಲೋ ಮಾಡೋಣ ಬನ್ನಿ. ನೋಡಿ ಇವಾಗ ಇಲ್ಲಿದೆ. ಸೊ ಹಿಂಗೆ ಹಿಂಗಿದೆ ಇಲ್ಲಿ ಜಾಗ.
ಸೊ ನಾವು ಇದರ ಕೆಳಗಡೆ ಹಾಕೋಣ. ಇಲ್ಲಿ ಬೆಂಕಿ ಇರುತ್ತೆ ಕೆಳಗಡೆ. ಸೊ ಅದು ಸುಟ್ಟಿ ನೋಡಿ, ಎಲ್ಲ ಬೆಂಕಿ ಕೆಳಗಡೆ. ಹ್ಮ್, ಹ್ಮ್, ಇಷ್ಟೇ.
ಇದು ಕತ್ಗೂ ಕೂಡ ಹಾಕೋಬೋದು, ಅಥವಾ ಬೈಕು ನಮ್ಮ ಕಾರು ಅದಕ್ಕೂ ಕೂಡ ಹಾಕೋಬೋದು. ಈಗ ವಿಹಾನ್ ಸ್ಟ್ರೋಲರ್ಗೆ ಹಾಕೋಣ ಇದನ್ನು, ಯಾಕಂದ್ರೆ ಒಳ್ಳೇದಾಗಲಿ ವಿಹಾನ್ಗೂ ಅಂತ. ಸೊ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೂಡ ಪ್ರಾರ್ಥನೆ ಮಾಡಿದ್ದೀನಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ನೋಡಿ ದೇವಸ್ಥಾನ ಈ ಕಡೆ ಇದೆಯಲ್ಲ, ಅದು ಎದುರುಗಡೆ ಕೂಡ ಒಂದು ಚಿಕ್ಕ ಮಂಟಪ ಇದೆ. ಬನ್ನಿ, ಈ ಮಂಟಪದಲ್ಲೂ ಅಷ್ಟೇ, ಇಲ್ಲಿ ನಮ್ಮ ಇಂಡಿಯಾದಲ್ಲಿ ಹೆಂಗೆ ನಮ್ಮ ಕರ್ನಾಟಕದಲ್ಲಿ ಯಕ್ಷಗಾನ ಅಂತ ಇದೆ, ಅದೇ ಥರ ಇಲ್ಲಿ ನಾಟಕ ಕೂಡ ಮಾಡ್ತಾರೆ ಸಮ್ ಸೀಸನಲ್ಲಿ. ಅದಕ್ಕೋಸ್ಕರ ಒಂದು ಚಿಕ್ಕ ಮಂಟಪ ಹಳೆ ಕಾಲದಲ್ಲಿ ಸೇಮ್ ಇಂಡಿಯಾ ಕಾನ್ಸೆಪ್ಟ್ ಇದೆ ಇಲ್ಲೂ ಕೂಡ. ಆಮೇಲೆ ದೇವಸ್ಥಾನದ ಎದುರುಗಡೆ ಕೂಡ ಒಂದು ದೊಡ್ಡ ಕೆರೆ ಇದೆ ನೋಡಿ. ಒಂದು ಕೆರೆ ಎಷ್ಟು ಚೆನ್ನಾಗಿದೆ ಕೆರೆ, ಫುಲ್ಲು ನೀರು ತುಂಬಿದೆ, ಫುಲ್ಲು ಕೆರೆ ಇದೆ ಇಲ್ಲಿ. ಸೊ ಇವತ್ತಿಗೆ ಇಷ್ಟ ಆಗಿತ್ತು, ಒಂದು ಚಿಕ್ಕ ಪ್ರಯತ್ನ ಮಾಡಿದೀವಿ ಅಷ್ಟೇ. ತುಂಬ ಅಫ್ಕೋರ್ಸ್ ಇದು ದೇವ್ರ ಬಗ್ಗೆ ಮಾತಾಡಬೇಕು ಅಂದರೆ ತುಂಬ ತಿಳ್ಕೊಬೇಕು. ಬಟ್ ಮುಂದಿನ ದಿನಗಳಲ್ಲಿ ಇನ್ನೂ ತುಂಬ ತಿಳ್ಕೊಂಡು ಇನ್ನೂ ಡೀಪಾಗಿ ಒಂದು ಇನ್ನೊಂದು ದೊಡ್ಡ ದೇವಸ್ಥಾನ ಇದೆ ತೈಚುಂಗ್ ಅಂತ ಒಂದು ಪ್ಲೇಸಲ್ಲಿ, ಅಲ್ಲೋಗಿ ವೀಡಿಯೋ ಕೂಡ ಮಾಡೋಣ. ಬಟ್ ಇವತ್ತೊಂದು ಕಿರು ಪರಿಚಯ ಅಷ್ಟೇ, ಇದೊಂದು ಪ್ರಯತ್ನ ಅಷ್ಟೇ, ಒಂದು ಕಿರು ಪರಿಚಯ ಮಾಜುದೇವಿ ಬಗ್ಗೆ. ಸೊ ಈ ವಿಡಿಯೋ ಎಂಡ್ ಮಾಡೋಕ್ಕಿಂತ ಮುಂಚೆ ಮಾಜುದೇವಿ ನಿಮಗೆ, ನಮ್ಮ ವೀಕ್ಷಕರಿಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳು ತಿಳಿಸಿ. ಸೊ Subscribe ಮಾಡಿ, ಲೈಕ್ ಮಾಡಿ. ತುಂಬ ಧನ್ಯವಾದಗಳು. ಗುಡ್ ಬೈ, ಶುಭ ದಿನ, ಬಾಯ್.